ಸಂಸಿ ಗ್ರಾಮದಲ್ಲಿ ಮುಂಬರುವ 2024ರ ಲೋಕಸಭಾ ಚುನಾವಣೆ ನಿಮಿತ್ತ ಗ್ರಾಮದ ಮಾಜಿ ಶಾಸಕರು ದಿ ಬಸಪ್ಪ ಆ ಉಪ್ಪಿನವರ ನಿವಾಸದ ಸಭಾಂಗಣದಲ್ಲಿ ರಜತ ಉಳ್ಳಾಗಡ್ಡಿಮಠ ಅವರು ಕಾರ್ಯಕರ್ತರನ್ನು ಸಂಘಟನೆಗೆ ಬಲಪಡಿಸುವ ನಿಟ್ಟಿನಲ್ಲಿ ಸಭೆ ನಡೆಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಬಡ ಜನರಿಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತಂದು ಬಡವರ ಪಾಲಿಗೆ ದಾರಿ ದೀಪವಾಗಿದೆ. ಕಾಂಗ್ರೆಸ್ ಪಕ್ಷವು ದೇಶದ ಸ್ವಾತಂತ್ರ್ಯ ಕೊಡಿಸುವುದರಿಂದ ಹಿಡಿದು ಇಂದಿನ ತಂತ್ರಜ್ಞಾನ ಮುಂದುವರೆದ ಕ್ಷಣ ಕೂಡ ಕಾಂಗ್ರೆಸ್ ನೀಡಿದ ಕೊಡುಗೆ ಪಕ್ಷಕ್ಕಾಗಿ ದುಡಿಯೋಣ ಎಂದು ರಜತ್ ಉಳ್ಳಾಗಡ್ಡಿಮಠ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಮಲ್ಲೇಶ ಬೆಳವಾಡಿ, ಬಸಪ್ಪ ನಾಯ್ಕರ, ವೈಜಿ ಪಾಟೀಲ್, ಇರ್ಷಾದ್ ಮುಲ್ಲಾ, ಅಲ್ತಾಫ ಮುಲ್ಲಾ, ರಬ್ಬಾನಿ ಗೋಕಾವಿ, ಹಿರಿಯ ಮುಖಂಡರಾದ ವಿದ್ಯಾಧರ ಸುಂಕದ, ಲೋಕೇಶ್ ಸರವರಿ ಶರೀಫ, ಮುಡ್ಸಿಬನ ಈರಪ್ಪ ರಾಟಿ, ಹಾಲಜ್ಜ ತಡಾಳ, ಶಿವಾನಂದ ಪೂಜಾರ, ಲಾಲಾಸಾಬ ಕಣವಿ, ಹನುಮಂತ ಹಿರೇಹಳ್ಳಿ, ಕಾಜೇಸಾಬ ನದಾಪ, ಆಸ್ಪಕ ಪಾಪಣ್ಣವರ, ಫಕ್ಕೀರೇಶ ಜುಮ್ಮಣ್ಣವರ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.